Praise Lord. ಎಲ್ಲರಿಗೂ ದೇವರ ಪರಿಶುದ್ಧ ನಾಮಕ್ಕೆ ನಾನು ಮೊಟ್ಟ ಮೊದಲು ಸ್ತೋತ್ರ ಸಲ್ಲಿಸ್ತೇನೆ. ಈ ಒಂದು ಒಳ್ಳೆಯ ಅವಕಾಶ ಯೇಸಪ್ಪ ನನಗೆ ಕೊಟ್ಟಿದ್ದಾರೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಿಯರೇ, ಅನೇಕ ದಿನ ಲಾಂಗ್ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಮತ್ತೆ ನಾನು ಪ್ರಯತ್ನ ಮಾಡಿದೆ, ದೇವರ ಕೃಪೆಯಿಂದ ಈ ಒಂದು ವಿಡಿಯೋ ಮಾಡಿ ನಿಮ್ಮೊಟ್ಟಿಗೆ ಈ ದೇವರ ವಾಕ್ಯವನ್ನು ಹಂಚಿಕೊಳ್ಳಿಕ್ಕೆ ದೇವರು ನನಗೆ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ನಾನು ಮೊಟ್ಟ ಮೊದಲು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಬನ್ನಿ ಪ್ರಿಯರೇ, ಇವತ್ತಿಗೂ ಕೂಡ ನಾವು ಒಂದು ದೇವರ ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ನನ್ನ ರಿಕ್ವೆಸ್ಟ್, ನಮ್ಮ ಈ ಚಾನಲ್ಗೋಸ್ಕರ ಪ್ರೇಯರ್ ಮಾಡಿರಿ. ನಾನು ಸಾಧ್ಯವಾದಷ್ಟು ದೇವರ ವಾಕ್ಯಗಳನ್ನು ರೆಡಿ ಮಾಡಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನನಗೆ ಬಹಳ ಆಸೆ. ಮಧ್ಯ ಅದು ಇದು ಕೆಲಸ ಬರೋ ಕಾರಣ ಆಗ್ತಾ ಇಲ್ಲ, ಕಂಟಿನ್ಯೂ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೂ ನಾನು ಪ್ರಯತ್ನ ಮಾಡ್ತೇನೆ. ಆದಷ್ಟು ಮಟ್ಟಿಗೆ ನಾನು ವಾಕ್ಯಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ, ಪ್ರಯತ್ನ ಮಾಡ್ತೇನೆ. ನಿಮ್ಮ ಪ್ರಾರ್ಥನೆಯಲ್ಲಿ ದಯವಿಟ್ಟು ನಮ್ಮನ್ನು ನೆನೆಸ್ಕೊಳ್ರಿ. ಈ ವಾಕ್ಯವನ್ನು ನಾವು ಧ್ಯಾನಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕ ತಂದೆ, ಅಪ್ಪ, ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ವಾಕ್ಯಕ್ಕಾಗಿ. ದೇವರೇ, ದೇವರೇ, ದಾಹದಿಂದ ಕೇಳುತ್ತಿರುವಂಥ ಈ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡ್ರಿ. ಈ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡು ಕರ್ತನೆ. ನಾನೇನು ಅಲ್ಲ ಏಸಪ್ಪ, ನನ್ನನ್ನು ಉಪಯೋಗ ಮಾಡ್ರಿ. ನನ್ನ ಬಾಯಿಯಲ್ಲಿ ನಿನ್ನ ವಾಕ್ಯಗಳನ್ನು ಇಡು ಸ್ವಾಮಿ. ದೇವರೇ, ನಮ್ಮೊಟ್ಟಿಗೆ ನೀನು ಮಾತನಾಡು ಅಪ್ಪ. ಬಂದಿರುವಂಥ ನಮ್ಮೆಲ್ಲರನ್ನ ಆತ್ಮ, ಪ್ರಾಣ, ಶರೀರ, ಹೃದಯ, ವಿಚಾರ ಎಲ್ಲವನ್ನ ನಿನ್ನಲ್ಲಿ ಕೇಂದ್ರೀಕರಿಸಬೇಕೆಂಬುದಾಗಿ ಎಲ್ಲ ಶೋಧನೆ ದೂರ ಮಾಡು ಕರ್ತನೆ. ನಮ್ಮ ದೇವರೇ ಕಾನ್ಸಂಟ್ರೇಷನ್ ನಿಮಗೆ ಕೊಡುವಂತೆ ಸಹಾಯ ಮಾಡು. ವಾಕ್ಯವನ್ನು ತಿಳಿದುಕೊಳ್ಳುವಂಥ ಸಾಮರ್ಥ್ಯ ಕೊಡು ಯೇಸು ನಾಮದಲ್ಲಿ, ಆಮೇನ್. ಓದಿಕೊಳ್ಳೋಣ ಯೋಹಾನ್ 21ನೇ ಅಧ್ಯಾಯ ಕೆಲವು ವಚನಗಳನ್ನು ನಾವು ಧ್ಯಾನ ಮಾಡೋಣ. ಎಲ್ಲರೂ ತಯಾರಿಗಿದ್ದಾರಾ? ಓಕೆ, ಓದೋಣ. 1ನೇ ವಚನದಿಂದ. ತರುವಾಯ ಯೇಸು ತಿಬೇರಿಯ ಸಮುದ್ರದ ಬಳಿಯಲ್ಲಿ ಶಿಷ್ಯರಿಗೆ ತಿರುಗಿ ತನ್ನನ್ನು ತೋರಿಸಿಕೊಂಡನು. ತನ್ನನ್ನು ತೋರಿಸಿಕೊಂಡ ರೀತಿ ಯಾವುದಂದರೆ, ಸೀಮೋನ ಪೇತ್ರನು, ದಿದುಮನೆಂಬ ತೋಮನು, ಗಲಿಲಾಯದ ಕಾನಾ ಊರಿನ ನತಾನಯೇಲನು, ಜೆಬೆದಾಯನ ಕುಮಾರರು ಆತನ ಶಿಷ್ಯರಲ್ಲಿ ಇನ್ನಿಬ್ಬರು ಕೂಡಿದ್ದರು. ಅಂದರೆ ಅನೇಕ ಶಿಷ್ಯರು ಅಲ್ಲಿ ಕೂಡಿದ್ದಾರೆ. ಅವರಿಗೆ ಸೀಮೋನ್ ಪೇತ್ರನು, ನಾನು ಮೀನು ಹಿಡಿಯುವುದಕ್ಕೆ ಹೋಗುತ್ತೇನೆ ಎಂದು ಹೇಳಲು, ಅವರು, ನಾವು ನಿನ್ನ ಸಂಗಡ ಬರುತ್ತೇವೆ ಎಂದರು. ಅವರು ಹೊರಟು ದೋಣಿಯನ್ನು ಹತ್ತಿದರು. ಪ್ರಿಯರೇ, ಇಲ್ಲಿ ಒಂದು ಘಟನೆ ನಡೀತಾ ಇದೆ. ಯೇಸುಸ್ವಾಮಿ ಸತ್ತ ನಂತರ ಶಿಷ್ಯರಾದ ಈ ಎಲ್ಲ ಶಿಷ್ಯರು ಒಂದು ಕಡೆ ಕೂಡಿದ್ದಾರೆ. ಅವರಲ್ಲಿ ಪೇತ್ರನು ಹೇಳ್ತಾ ಇದ್ದಾನೆ. ಪೇತ್ರನು ವಯಸ್ಸಿನಲ್ಲಿ ಕೂಡ ಹಿರಿಯ, ಆಮೇಲೆ ಶಿಷ್ಯರಲ್ಲಿ ಕೂಡ ಹಿರಿಯ. ದೇವರವರಿಗೆ ಆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ರು. ಆ ಹಿರಿಯರಾದಂಥ ಸೀಮೋನ್ ಪೇತ್ರನೇ ಏನು ಹೇಳ್ತಾ ಇದ್ದಾನೆ ನೋಡ್ರಿ, ನಾನು ಮೀನು ಹಿಡಿಯುವುದಕ್ಕೆ ಹೋಗುತ್ತೇನೆ ಅಂತ ಹೇಳ್ತಾ ಇದ್ದಾನೆ. ಮುಂಚೆ ಅವರು ಪ್ರೊಫೆಷ್ನಲ್ ಮೀನುಗಾರ, ಮೀನು ಹಿಡಿಯುವಂಥ ಕೆಲಸ ಮಾಡ್ತಿದ್ದ, ಮೀನುಗಳನ್ನು ಹಿಡಿದು ಮಾರುವಂಥ ಕೆಲಸ ಮಾಡ್ತಿದ್ದ. ಆದರೆ ನಮ್ಮೆಲ್ಲರಿಗೂ ಗೊತ್ತು, ಯೇಸು ಸ್ವಾಮಿ ಆ ಸಮುದ್ರದ ಹತ್ತಿರ ಹೋಗಿ ಅವರನ್ನು ಹೆಸರಿಡಿದು ಕರೆದು ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ಮಾಡಿದ, ತನ್ನ ಸೇವೆಗಾಗಿ ಅವರನ್ನು ಕರೆದ. ಈಗ 3.5 ವರ್ಷ ಅವರ ಜೊತೆಗಿದ್ದು ಅವರಿಗೆ ಒಂದು ಒಳ್ಳೆ ತರಬೇತಿಯನ್ನು ಕೊಟ್ಟು ಸೇವೆಗಾಗಿ ಸಿದ್ಧ ಮಾಡಿ ಯೇಸುಸ್ವಾಮಿ ಹೋಗ್ತಾರೆ. ಈಗ ಯೇಸುಸ್ವಾಮಿ ಸತ್ತ ಮೇಲೆ ಪೇತ್ರ ಯೇಸುಸ್ವಾಮಿ ಹೇಳಿದ ಎಲ್ಲವನ್ನ ಮರೆತು ಈಗ ಮತ್ತೆ ತನ್ನ ಹಳೆಯ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ, ತನ್ನ ಹಳೆಯ ಜೀವಿತಕ್ಕೆ ಹಿಂತಿರುಗ್ತಾ ಇದ್ದಾನೆ. ಈಗ ಹಿರಿಯವರೇ ಹೋಗ್ಬಿಟ್ರೆ ಕಿರಿಯವರು ಏನು ಮಾಡ್ತಾರೆ? ಅವ್ರ ಹಿಂದಿಂದ ಅವರೇ ಹೋಗ್ಬಿಡ್ತಾರೆ. ಅದೇ ಥರ ಆಗ್ತಾ ಇದೆ ಇಲ್ಲಿ. ಪೇತ್ರ ಹೇಳ್ತಾ ಇದ್ದಾರೆ, ನಾನು ಮೀನು ಹಿಡಿಲಿಕ್ಕೆ ಹೋಗ್ತೇನೆ. ಉಳಿದ ಶಿಷ್ಯರು ಹೇಳ್ತಾ ಇದ್ದಾರೆ ನೋಡ್ರಿ, 3ನೇ ವಚನ, ನಾವು ನಿನ್ನ ಸಂಗಡ ಬರುತ್ತೇವೆ ಅಂತ ಹೇಳ್ತಾ ಇದ್ದಾರೆ ಉಳಿದ ಶಿಷ್ಯರು. ಎಲ್ಲರೂ ಹೋಗ್ತಾರೆ. ಅವರು ಹೊರಟು ದೋಣಿಯನ್ನು ಹತ್ತಿದ್ರು, ಆದರೆ ಆ ರಾತ್ರಿ ಒಂದು ಮೀನು ಸಿಕ್ಕಲಿಲ್ಲ. ಆ ರಾತ್ರಿ ಅವರು ಎಷ್ಟು ಪ್ರಯತ್ನ ಮಾಡಿದ್ರು ಅಂದರೆ, ಎಷ್ಟು ಪ್ರಯತ್ನ ಮಾಡಿದ್ರು ಒಂದು ಮೀನು ಕೂಡ ಅವರಿಗೆ ಸಿಗಲಿಲ್ಲ. ಇದು ಬಹಳ ಸೀರಿಯಸ್ ಮಾತು ಪ್ರಿಯರೇ. ಇಡೀ ಒಳ್ಳೆ ಪ್ರೊಫೆಷ್ನಲ್ ಮೀನುಗಾರರು, ಅವರಿಗೆ ಗೊತ್ತು ಯಾವ ಸಮಯದಲ್ಲಿ ಎಲ್ಲಿ ಮೀನು ಸಿಗುತ್ತೆ, ಎಲ್ಲಿ ಚೆನ್ನಾಗಿ ಅವ್ರಿಗೆ ಗೊತ್ತು. ಅಷ್ಟು ಪ್ರೊಫೆಷ್ನಲ್ ಮೀನುಗಾರರಾದರೂ ಇಡೀ ರಾತ್ರಿ ಹಿಡಿದ್ರು ಒಂದು ಮೀನು ಕೂಡ ಸಿಗಲಿಲ್ಲ. ಇದು ಬಹಳ ಸೀರಿಯಸ್ ಮಾತು. ಇದರ ಹಿಂದೆ ಒಂದು ಕಾರಣ ಇದೆ. ಅವರು ಯೇಸು ಸ್ವಾಮಿಯ ಒಂದು ಮಾತಿಗೆ ಮೀರಿ ಹೋಗಿದ್ರು. ತನ್ನ ಸೇವೆಗಾಗಿ ಅಂತ ಯೇಸು ಸ್ವಾಮಿ ಅವರನ್ನು ಆರಿಸ್ಕೊಂಡಿದ್ರು, ನಿಯುಕ್ತ ಮಾಡಿದರು, ಅಪೊಸ್ತಲರನ್ನಾಗಿ ನೇಮಕ ಮಾಡಿದರು. ಈಗ ಹಳೆಯ ಕೆಲಸದಲ್ಲಿ ಮತ್ತೆ ಹೋಗ್ತಾ ಇದ್ದಾನೆ, ಅದರಲ್ಲಿ ದೇವರ ಚಿತ್ತ ಇಲ್ಲ. ನಾವು ಏಸಪ್ಪನ ಬಿಟ್ಟು ಹಿಂದಕ್ಕೆ ಹೋಗುವುದು, ನಮ್ಮ ಹಿಂದಿನ ಕೆಲಸಕ್ಕೆ ಹೋಗುವುದು ದೇವರಿಗೆ ಇಷ್ಟ ಇಲ್ಲ. ಈಗ ಪೇತ್ರ ಹೋಗ್ತಾ ಇದ್ದಾರೆ, ಅವರ ಜೊತೆಗೆ ಬೇರೆ ಶಿಷ್ಯರು ಕೂಡ ಹೋಗಿ ಇಡೀ ರಾತ್ರಿಯೆಲ್ಲ ಪ್ರಯಾಸ ಪಡ್ತಾ ಇದ್ದಾರೆ. ನಾವು ನೀವು ಹಿಂದೆ ಹೋಗಿ ಮೀನು ಹಿಡಿದ್ರೆ ಅದು ಬೇರೆ ಮಾತು, ಅವ್ರು ಪ್ರೊಫೆಷನಲ್ ಮೀನುಗಾರರು, ಅವರಿಗೂ ಕೂಡ ಸಿಗಲಿಲ್ಲ. ನೋಡಿ ಪ್ರಿಯರೇ, ಅವರು ಯಾವ ಕೆಲಸಕ್ಕೆ ಹಿಂದಿರುಗಿ ಹೋಗಿದ್ರಲ್ಲ ಅದರಲ್ಲಿ ದೇವರ ಚಿತ್ತ ಇರಲಿಲ್ಲ. ಅದಕ್ಕೆ ದೇವರು ಆ ಮೀನುಗಳಿಗೆ ಆಜ್ಞೆ ಮಾಡಿದ್ರು, ನೀವು ಅವರ ಬಲೆಗೆ ಹೋಗಬೇಡ್ರಿ, ಅವರ ಬಲೆ ಒಳಗಡೆ ಸಿಕ್ಕಾಕೊಳ್ಬೇಡ್ರಿ. ಆ ಮೀನುಗಳು ಅಲ್ಲೇ ಸುತ್ತಾಡ್ತಾ ಇದ್ವು, ಆದರೆ ಅವರ ಮೀನು ಅವರ ಬಲೆಗಳಲ್ಲಿ ಹೋಗ್ತಾ ಇರಲಿಲ್ಲ. ಆಶೀರ್ವಾದ ನಮ್ಮ ಪಕ್ಕದಲ್ಲೇ ಇರುತ್ತೆ, ಆದರೆ ನಮಗೆ ಸಿಗೋದಿಲ್ಲ. ನಾವು ಒಂದು ವೇಳೆ ದೇವರನ್ನು ಬಿಟ್ಟು ಹಿಂದಕ್ಕೆ ಹೋಗೋದಾದರೆ, ನಮ್ಮ ಹಿಂದಿನ ಕೆಲಸಕ್ಕೆ, ನಮ್ಮ ಹಿಂದಿನ ಜೀವಿತಕ್ಕೆ ನಾವು ಹೋಗೋದಾದರೆ ಆಶೀರ್ವಾದಗಳು ನಮ್ಮ ಪಕ್ಕದಲ್ಲಿದ್ದರೂ ಕೂಡ ನಮಗೆ ಬರೋದಿಲ್ಲ.
ಇಡೀ ರಾತ್ರಿ ಎಲ್ಲ ಅವರಿಗೆ ಸಿಗಲಿಲ್ಲ. ಅಲ್ಲಿ ನೋಡ್ರಿ ಮುಂದೇನಾಗತ್ತೆ, 4ನೇ ವಚನ, ಬೆಳಗಾಗುವಾಗ ಯೇಸು ದಡದಲ್ಲಿ ನಿಂತಿದ್ದನು, ಆದಾಗ್ಯೂ ಶಿಷ್ಯರು ಆತನನ್ನು ಯೇಸುವೆಂದು ತಿಳಿಯಲಿಲ್ಲ. ಅವರ ಹಿಂದಿನ ಜೀವಿತಕ್ಕೆ ಹೋದ್ಮೇಲೆ ಯೇಸು ಸ್ವಾಮಿ ಮುಂದೆ ಬಂದು ನಿಂತ್ಕೊಂಡ್ರು ಅವರಿಗೆ ಯೇಸು ಅಂತ ಅವರಿಗೆ ತಿಳಿಯಲಿಲ್ಲ. 3.5 ವರ್ಷ ಜೊತೆಯಲ್ಲಿಯೇ ಇದ್ದು, ಅವರ ಜೊತೆಯೇ ಊಟ ಮಾಡಿ, ಜೊತೆಯಲ್ಲಿಯೇ ತಿರುಗಾಡಿ, ಜೊತೆಯಲ್ಲಿಯೇ ಇದ್ದರೂ ಕೂಡ ಅವರು ಹಿಂದಕ್ಕೆ ಹೋದ ಮೇಲೆ ಯೇಸುವನ್ನು ತಿಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅನೇಕ ಸಾರಿ ಯೇಸು ಸ್ವಾಮಿ ನಮ್ಮ ಜೊತೆಗಿದ್ದರೂ ನಾವು ಯೇಸು ಸ್ವಾಮಿನ ತಿಳ್ಕೊಳ್ಳಿಕ್ಕೆ ಆಗಲ್ಲ, ನಾವು ತಿಳ್ಕೊಳ್ಳಲ್ಲ. ಯಾಕೆಂದರೆ ನಾವು ಯೇಸು ಸ್ವಾಮಿಯಿಂದ ದೂರ ಹೋಗಿರ್ತೇವೆ. ಯೇಸು ಸ್ವಾಮಿ ಹತ್ತಿರ ಇದ್ದರೂ ಕೂಡ ತಿಳ್ಕೊಳ್ಳುವಷ್ಟು ಸಾಮರ್ಥ್ಯ ನಮಗೆ ನಾವು ತಿಳ್ಕೊಳ್ಳೋದಿಲ್ಲ. ಇಲ್ಲಿ ಹಾಗೆ ಆಗ್ತಾ ಇದೆ. ಯೇಸು ಸ್ವಾಮಿ ಅವ್ರ ಹತ್ತಿರ ಇದ್ದಾರೆ, ಅವರಿಗೆ ಅರ್ಥ ಆಗ್ತಾ ಇಲ್ಲ, ಅವರಿಗೆ ತಿಳಿತಾ ಇಲ್ಲ. ಪ್ರಿಯರೇ, ಯೇಸು ಸ್ವಾಮಿನ ಬಿಟ್ಟು ನಾವು ಹಿಂದಕ್ಕೆ ಹೋದರೆ ಬಹಳ ಬಹಳ ಲಾಸ್ನ ಹೋಗ್ತೇವೆ, ಲಾಸಲ್ಲಿ ಹೋಗ್ತೇವೆ, ಬಹಳ ಒಂದು ನಷ್ಟವನ್ನು ಅನುಭವಿಸ್ತೀವಿ. ಯೇಸುವನ್ನು ಬಿಟ್ಟು ಅವರು ಮೀನು ಹಿಡಿಲಿಕ್ಕೆ ಹೋದರು, ಒಂದು ಮೀನು ಕೂಡ ಸಿಗಲಿಲ್ಲ. ಯೇಸುವನ್ನು ಬಿಟ್ಟು ನಾವು ಬೇರೆ ಏನೇ ಕೆಲಸ ಮಾಡಿದರೂ, ಯೇಸುವಿಗೆ ಇಷ್ಟವಿಲ್ಲದ ಏನೇ ಕೆಲಸ ಮಾಡಿದರೂ, ಯೇಸುವಿನ ಚಿತ್ತವಿಲ್ಲದ, ಯೇಸುವಿಗೆ ಪ್ರಾರ್ಥನೆ ಮಾಡದೆ ಏನೇ ಮಾಡಿದರೂ ಅದರಲ್ಲಿ ನಮಗೆ ಜಯ ಸಿಗೋದಿಲ್ಲ. ಎಷ್ಟೇ ಪ್ರಯತ್ನ ಮಾಡಿರಿ ಜಯ ಸಿಗೋದಿಲ್ಲ. ಮತ್ತು ಇಲ್ಲಿ ಯೇಸು ಸ್ವಾಮಿ ಅವರಿಗೆ ಹೇಳ್ತಾ ಇದ್ದಾರೆ, 5ನೇ ವಚನ, ಆಗ ಯೇಸು ಅವರನ್ನು, ಮಕ್ಕಳಿರಾ, ಊಟಕ್ಕೆ ನಿಮಗೆ ಏನೂ ಇಲ್ಲವೇ ಎಂದು ಕೇಳಲು ಅವರು ಇಲ್ಲವೆಂದು ಉತ್ತರ ಕೊಟ್ಟರು. ಎರಡನೇ ನಷ್ಟ, ಒಂದನೇದು ಕೆಲಸದಲ್ಲಿ ನಷ್ಟ, ಎರಡನೇದು ಊಟಕ್ಕೆ ಗತಿ ಇಲ್ಲ. ದೇವರನ್ನು ಬಿಟ್ಟು ನಾವು ಹಿಂದಕ್ಕೆ ಹೋಗೋದಾದರೆ ನಮಗೆ ಊಟಕ್ಕೂ ಕೂಡ ಗತಿ ಸಿಗೋದಿಲ್ಲ ಪ್ರಿಯರೇ. Very big loss if you go back, if we leave Jesus and turn back to our previous life, our old life, our sinful life, we will lose in our profession, we will lose work, we will lose even food also. ನಮಗೆ ಅಂದರೆ ಬಹಳ ಬಹಳ ಕಷ್ಟ ನಾವು ಅನುಭವಿಸ್ತೇವೆ. ಮುಂದೆ ನಾವು ನೋಡ್ತಾ ಇದ್ದೇವೆ, ಅವರು ಪೇತ್ರ 3 ಸಾರಿ ಯೇಸು ಸ್ವಾಮಿಯನ್ನು ಅಲ್ಲಗಳಿಸಿದ. ಆದರೂ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಮಕ್ಕಳಿರ, ಒಂದು ಕಂಪ್ಲೇಂಟ್ ಮಾಡಲಿಲ್ಲ. He did not complain anything for their reject, for their ಅವರು ಏನು ಮಾಡಿದರು, ತಿರಸ್ಕಾರ ಮಾಡಿದ್ರಲ್ಲ, ಅದಕ್ಕೆ ಒಂದು ಕಂಪ್ಲೇಂಟ್ ಕೂಡ ಮಾಡಲಿಲ್ಲ. Is talking to them politely, is telling children, my children, ಮಕ್ಕಳಿರ. ಎಂಥ ದಯವುಳ್ಳ ಮನಸ್ಸು ನೋಡ್ರಿ, ಎಂಥ ಪ್ರೀತಿ. ತನಗೆ ವಿರೋಧ ಮಾಡಿದರೂ ಕೂಡ, ತನಗೆ ಅಲ್ಲಗಳಿದ್ರು ಕೂಡ ಮಕ್ಕಳಿರ ಅಂತ ಕರೀತಾ ಇದ್ದಾನೆ.
ಮುಂದೆ ಹೇಳ್ತಾ ಇದ್ದಾನೆ, ಊಟಕ್ಕೆ ನಿಮಗೆ ಏನೂ ಇಲ್ಲವೇ ಅಂತ ಕೇಳ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಏನೂ ಇಲ್ಲ. ಆಮೇಲೆ ನೋಡ್ರಿ ಏಸಪ್ಪ ಏನು ಮಾಡ್ತಾರೆ, ಆತನು ಅವರಿಗೆ, ನೀವು ದೋಣಿಯ ಬಲಗಡೆಯಲ್ಲಿ ಬಲೆ ಬೀಸಿದರೆ ಸಿಕ್ಕುವುದು ಎಂದು ಹೇಳಿದನು. ಈಗ ಯೇಸು ಸ್ವಾಮಿಯವರಿಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಮುಂಚೆ ಇಡೀ ರಾತ್ರಿ ಯೇಸು ಸ್ವಾಮಿ ಡೈರೆಕ್ಷನ್ ಇತ್ತ? ಏನು ಸಿಗಲಿಲ್ಲ. ಈಗ ಯೇಸು ಸ್ವಾಮಿ ಹಾಕ್ಲಿಕ್ಕೆ ಹೇಳ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ. ನೋಡ್ರಿ ಏನಾಗುತ್ತೆ. ಬಲೆ ಬೀಸಿದರೆ ಸಿಕ್ಕೋದು ಎಂದು ಹೇಳಿದನು. ಅವರು ಹಾಗೆ ಬೀಸಿದಾಗ ಮೀನುಗಳು ಬಹಳ ಹೆಚ್ಚಾಗಿ ಸಿಕ್ಕಿದ್ದರಿಂದ ಬಲೆಯನ್ನು ಎಳೆಯುವುದಕ್ಕೆ ಆಗದೆ ಹೋಯಿತು. Praise Lord. ದೇವರ ಚಿತ್ತವಿರುವಂಥ ಕೆಲಸ ಮಾಡಿದರೆ ಎಷ್ಟು ಆಶೀರ್ವಾದ ಇದೆ ನೋಡ್ರಿ. ದೇವರಿಗೆ ಮೆಚ್ಚುಗೆ ಇರುವಂಥ ಕೆಲಸ ಮಾಡೋದಾದರೆ ಎಷ್ಟು ಆಶೀರ್ವಾದ. ಮುಂಚೆ ಅವರು ಬಲೆ ಹಾಕಿದ್ರು, ಮೀನುಗಳು ಅಲ್ಲೇ ಇದ್ವು. ಆದರೆ ಯೇಸಪ್ಪ ಅವರಿಗೆ ಆಜ್ಞೆ ಕೊಟ್ಟಿದ್ರು, ಅವರ ಬಲೆಗೆ ಹೋಗಬೇಡ್ರಿ, ಯಾಕೆಂದರೆ ಅವರು ನನಗೆ ಇಷ್ಟವಿಲ್ಲದ ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಚಿತ್ತಕ್ಕೆ ವಿರುದ್ಧವಾಗಿ ಅವರು ಹೋಗ್ತಾ ಇದ್ದಾರೆ. ಮೀನುಗಳು ಬಲೆಗಳಲ್ಲಿ ಬರಲಿಲ್ಲ. ಈಗ ಯೇಸಪ್ಪನೇ ಮೀನುಗಳಿಗೆ ಹೇಳ್ತಾ ಇದ್ದಾರೆ, ಮೀನುಗಳೇ, ನಾನು ಅವರಿಗೆ ಅಪ್ಪಣೆ ಕೊಟ್ಟಿದ್ದೇನೆ, ನೀವೆಲ್ಲರೂ ಆ ಬಲೆಗಳ ಹೋಗಿ ಬಲೆಗಳ ಒಳಗೆ ಸಿಕ್ಕಾಕೊಳ್ರಿ. ಬಹಳ ಮೀನು ಸಿಕ್ಕಿದ್ದರಿಂದ ಮುಂದೆ ನಾವು ಓದಿದ್ರೆ ಗೊತ್ತಾಗುತ್ತೆ. 11ನೇ ವಚನ, ಅದು ಪೇತ್ರನು ದೋಣಿಯನ್ನು ಹತ್ತಿ ಬಲೆಯನ್ನು ಭೂಮಿಗೆ ಎಳ್ಕೊಂಡು ಬಂದನು. ಅದು 153 ದೊಡ್ಡ ಮೀನುಗಳಿಂದ ತುಂಬಿತ್ತು. 153 ದೊಡ್ಡ ಮೀನುಗಳಿಂದ ತುಂಬಿ ಬಹಳ ವಜ್ಜಿಯಾಗಿತ್ತು. ಏಸಪ್ಪ ಹೇಳಿದಾಗ ರಾಶಿ ರಾಶಿಯಾದ ಆಶೀರ್ವಾದ ಸಿಕ್ತು. ಅದೇ ಕಳೆದ ರಾತ್ರಿ ಏಸಪ್ಪನ ಚಿತ್ತದಲ್ಲಿ ಇರಲಿಲ್ಲ, ಒಂದು ಸಿಗಲಿಲ್ಲ. ಪ್ರೊಫೆಷನಲ್ ಮೀನುಗಾರರಾದರೂ ಸಿಗಲಿಲ್ಲ. ಈಗ ಏಸಪ್ಪ ಹೇಳ್ತಾ ಇದ್ದಾನೆ, ಒಂದೇ ಟೈಮ್ ಹಾಕಿದಾಗ ಬಹಳ ಮೀನು ಸಿಕ್ಕಿದೆ. ದೇವರ ಚಿತ್ತದಂತೆ ನಡೆಯೋಣ. ನಮ್ಮ ಸಮಯ ವೇಸ್ಟ್ ಮಾಡೋದು ಬೇಡ. ದೇವರ ವಾಕ್ಯವನ್ನು ಓದಿ ಅದಕ್ಕೆ ಗಟ್ಟಿಗೆ ಹಿಡ್ಕೊಂಡು ವಾಕ್ಯದ ಪ್ರಕಾರ ನಡೆಯೋಣ. ರಾಶಿ ರಾಶಿಯಾದ ಆಶೀರ್ವಾದ ಸಿಗುತ್ತೆ. ಪ್ರಾರ್ಥನೆಯಲ್ಲಿ ಕೂತ್ಕೊಂಡು ದೇವರ ಚಿತ್ತವನ್ನು ಬೇಡೋಣ. ದೇವರೇ, ಇವತ್ತು ನಾನು ಇದನ್ನು ಮಾಡಲಿಕ್ಕಿದ್ದೇನೆ, ಮಾಡಲೋ ಬೇಡವೋ? ದೇವರೇ, ನಾನು ಅಲ್ಲಿ ಹೋಗ್ಬೇಕಂತ ಮಾಡಿದ್ದೇನೆ, ಹೋಗ್ಬೇಕೋ ಬೇಡ, ಇದನ್ನು ಮಾಡಬೇಕೋ ಬೇಡ? ದೇವರ ಚಿತ್ತಕ್ಕೆ ವಿಧೇಯರಾಗ್ರಿ. ದೇವರು ನಿಮಗೆ ಸೇವೆಗೆ ಕರೆದಿದ್ದಾನ, ಅದನ್ನು ಬಿಟ್ಟು ಹಿಂದಕ್ಕೆ ಹೋಗಬೇಡ್ರಿ. ದೇವರು ನಿಮಗೆ ಏನಾದರೂ ಒಳ್ಳೆ ಒಂದು ಕೆಲಸ ಕೊಟ್ಟಿದ್ದಾನ, ಒಂದು ಜವಾಬ್ದಾರಿ ಕೊಟ್ಟಿದ್ದಾನ, ಅದನ್ನು ಬಿಟ್ಟು ಹಿಂದಕ್ಕೆ ಹೋಗಬೇಡ್ರಿ. ನಂಬಿಗಸ್ತರಾಗಿ ಅದನ್ನು ಮಾಡಿರಿ. ಜಯ ನಿಮಗೆ ಸಿಗುತ್ತೆ, ರಾಶಿ ರಾಶಿಯಾದ ಆಶೀರ್ವಾದ ಸಿಗುತ್ತೆ. Praise Lord, hallelujah. ನೋಡ್ರಿ, ಬಹಳ ಬಹಳ ಆಶೀರ್ವಾದ ಅವರು ಪಡೆದರು.
ಆ ಬಲೆ ಎಳಿಲಿಕ್ಕೆ ಅವ್ರಿಗೆ ಬಹಳ ಕಷ್ಟ, ಎಳೆಯುವುದಕ್ಕೆ ಆಗದೆ ಹೋಯಿತು. ಆಗ ಯೇಸುವಿಗೆ ಪ್ರಿಯನಾಗಿದ್ದ ಶಿಷ್ಯನು ಪೇತ್ರನಿಗೆ ಹೇಳ್ತಾನೆ, ಅವರು ಸ್ವಾಮಿಯರು ಎಂದು ಹೇಳಿದನು. ಮುಂಚೆ ಯೇಸಪ್ಪ ಒಂದು ಕಡೆ ಹೇಳಿದರು, ನಿಮ್ಮ ಬಲೆಯನ್ನು ಬಲಗಡೆಯಲ್ಲಿ ಆಳವಾದ ನೀರುಗಳಲ್ಲಿ ಬಲೆ ಹಾಕ್ರಿ ಮೀನು ಹಿಡಿದಕ್ಕೆ. ಪೇತ್ರನಿಗೆ ಆ ಮಾತನ್ನು ಯೋಹಾನ್ ನೆನಪಿಸ್ತಾ ಇದ್ದಾನೆ. ಓ, ಈ ಸೌಂಡ್ ನಾನು ಎಲ್ಲೋ ಕೇಳಿದ್ದೇನಲ್ಲ, ಈ ಬಲೆಗಡೆಯಲ್ಲಿ ಬಲೆ ಹಾಕೋದಕ್ಕೆ ಒಬ್ಬರೇ ಹೇಳಿದ್ರು, ಅವರೇ ಯೇಸು ಸ್ವಾಮಿ, ಇವರೇ ಯೇಸು ಸ್ವಾಮಿ ಅಂತೇಳಿ ಕಂಡು ಹಿಡ್ಕೊಬಿಡ್ತಾರೆ. ಕಂಡು ಹಿಡಿದ ತಕ್ಷಣ ಪೇತ್ರನಿಗೆ ಹೇಳ್ತಾರೆ, ಪೇತ್ರ ಸಮುದ್ರ ನೀರಿನಲ್ಲಿ ಜಿಗಿದು ಈಜು ಹೊಡ್ಕೊಂಡು ಬೇಗ ಬಂದು ಸ್ವಾಮಿಯನ್ನು ಭೇಟಿ ಆಗ್ತಾನೆ. ಪ್ರಿಯರೇ, ಯೇಸು ಸ್ವಾಮಿಯ ಮಾತನ್ನು ಕೇಳೋದು ಎಷ್ಟು ಇಂಪಾರ್ಟೆಂಟ್ ನೋಡ್ರಿ. ಯೇಸುವನ್ನು ಬಿಟ್ಟು ಹಿಂದಕ್ಕೆ ಹೋದರೆ ಯಾವ ಲಾಭ ಸಿಗೋದಿಲ್ಲ. ಯೇಸುವಲ್ಲೇ ನೆಲೆಗೊಂಡಿರಿ, ಆತನ ಚಿತ್ತಕ್ಕೆ ವಿಧೇಯರಾಗಿರಿ, ಆತನು ಹೇಳುವುದನ್ನು ಮಾಡ್ರಿ, ಆ ರಾಶಿ ರಾಶಿಯಾದ ಆಶೀರ್ವಾದಕ್ಕೆ ಕಾರಣರಾಗ್ತೀರಿ. ನಿಮ್ಮ ಕುಟುಂಬ ಆಶೀರ್ವದಿಸಲ್ಪಡ್ತದೆ, ನಿಮ್ಮ ಕೆಲಸ ಆಶೀರ್ವದಿಸಲ್ಪಡ್ತದೆ, ನೀವು ಮಾಡುವುದು ಎಲ್ಲದರಲ್ಲಿ ದೇವರ ಅಭಿವೃದ್ಧಿ ಕೊಡ್ತಾನೆ. ದೇವರ ಚಿತ್ತದಲ್ಲಿ ನೆಲೆಗೊಂಡಿರಿ, ದೇವರ ಚಿತ್ತವನ್ನು ಕೇಳಿ ಅದನ್ನು ನೆರವೇರಿಸಲಿಕ್ಕೆ ಪ್ರಯತ್ನ ಮಾಡಿರಿ. ದೇವರು ನಿಮಗೆ ಜಯ ಕೊಡಲಿ. ನಾನು ನೆನೆಸ್ತೇನೆ ಈ ವಾಕ್ಯ ನಿಮಗೆ ಅರ್ಥ ಆಗಿದೆ, ನಿಮಗೆ ಆಶೀರ್ವಾದಕರವಾಗಿದೆ. ಆಶೀರ್ವಾದಕರವಾಗಿದ್ದರೆ, ನಿಮಗೆ ಅರ್ಥ ಆಗಿದ್ದರೆ ದಯವಿಟ್ಟು ಆ ವಿಡಿಯೋನ ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಸ್ನೇಹಿತರಿಗೆ ಮತ್ತು ಅನ್ಯ ವಿಶ್ವಾಸಿಗಳಿಗೂ ಕೂಡ, ಬೇರೆ ವಿಶ್ವಾಸಿಗಳಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು. ಅವರು ಕೂಡ ಕೇಳಿ ದೇವ್ರ ನಾಮನ ಮಹಿಮೆ ಪಡಿಸಲಿ. ಬನ್ನಿ, ಒಂದು ಚಿಕ್ಕ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕ ತಂದೆ, ಈ ಸಮಯಕ್ಕಾಗಿ ಸ್ತೋತ್ರ ಅಪ್ಪ. ವಾಕ್ಯ ಕೇಳಿದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರನ್ನು, ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರನ್ನು ಮುಟ್ಟಿ ಆಶೀರ್ವದಿಸು. ನಿನ್ನ ಚಿತ್ತಕ್ಕೆ ವಿಧೇಯರಾಗಿ ನೀನು ಕೊಟ್ಟ ಕೆಲಸವನ್ನು, ನೀನು ಕೊಟ್ಟ ಸೇವೆಯನ್ನು ನಂಬಿಗಸ್ತರಾಗಿ ಮಾಡುವಂತೆ ನಮಗೆ ಸಹಾಯ ಮಾಡು. ನಾವು ಹಿಂಜಾರಿ ಹಿಂಜಾರಿ ಹೋಗದಂತೆ, ಹಿಂತಿರುಗಿ ಹೋಗದಂತೆ, ನಿಮ್ಮಲ್ಲೇ ನೆಲೆಗೊಂಡಿರುವಂತೆ, ರಾಶಿ ರಾಶಿಯಾದ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವಂತೆ ಸಹಾಯ ಮಾಡು. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸಿ ಯೇಸುವಿನ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಬೇಗನೆ ಭೇಟಿಯಾಗೋಣ. God bless you. Take care.